ಸ್ನೇಹಿತರೆ, RRB group D ಹುದ್ದೆಗಳಿಗೆ ಸಂಬಂಧಿಸಿದಂತೆ ನವೆಂಬರ್ 27ರಿಂದ ಎಕ್ಸಾಮನ್ನು ಸ್ಟಾರ್ಟ್ ಆಗ್ಯಾವತ್ರಿ. ಈ ಎಕ್ಸಾಮ್ಗೆ ಸಂಬಂಧಿಸಿದಂತೆ ಯಾರೆಲ್ಲ ಎಕ್ಸಾಮನ್ನು ಬರ್ದಿದ್ದಾರೆ ನೋಡ್ರಿ, ಕಮೆಂಟ್ ಮೂಲಕ ಎಸ್ ಅಂತ ಹಾಕ್ರಿ. ಇನ್ನೂ ಎಕ್ಸಾಮ್ ಬರ್ದಿಲ್ಲ ಅಥವಾ ಇನ್ನೂ ನಮ್ಮದು ಮೆಸೇಜ್ ಬಂದಿಲ್ಲ ಅನ್ನೋರು ಏನಿದೆಲ್ಲ ಕಮೆಂಟ್ ಮೂಲಕ ನೋ ಅಂತ ಹಾಕ್ರಿ. ಅದಕ್ಕೆ ಸಂಬಂಧಿಸಿದಂತೆ ಮತ್ತೆ ಮುಂದಿನ ವಿಡಿಯೋದಲ್ಲಿ ಒಂದು ಅಪ್ಡೇಟನ್ನು ನೀಡ್ತೀವಿ. ಹಾಯ್ ಸ್ನೇಹಿತರೆ, welcome back our Job Alert in Kannada YouTube ಚಾನಲ್ಗೆ. ಸ್ನೇಹಿತರೆ, RRB group D ಹುದ್ದೆಗಳಿಗೆ ಸಂಬಂಧಿಸಿದಂತೆ ಈಗ ಆಲ್ರೆಡಿ ಎಕ್ಸಾಮ್ ಕೂಡ ಸ್ಟಾರ್ಟ್ ಆಗ್ಯಾವು. ಈ ಎಕ್ಸಾಮ್ಗೆ ಸಂಬಂಧಿಸಿ ಪಾಸಿಂಗ್ ಮಾರ್ಕ್ಸ್ ಎಷ್ಟು, ಅದೇ ರೀತಿ ತಪ್ಪು ಉತ್ತರಗಳಿಗೆ ನೆಗೆಟಿವ್ ಮಾರ್ಕ್ಸ್ ಐತಿ ಇಲ್ಲ ಅಂತ ತಿಳಿಸ್ಕೊಡ್ತೀನಿ. ಅದೇ ರೀತಿ ನೆಗೆಟಿವ್ ಇತ್ತಂದ್ರೆ ಎಷ್ಟು ಮಾರ್ಕ್ಸ್ ಐತೆ ಅಂತ ಇವತ್ತಿನ ಸಂಪೂರ್ಣ ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೆ ನೋಡಿ.
ಸ್ನೇಹಿತರೆ, ನೀವೇನಾದರೂ RRB group ಡಿಗೆ ಸಂಬಂಧಿಸಿ ಸ್ಟಡಿ ಮಾಡ್ತಾ ಈ ನೋಟ್ಸು ತುಂಬ ಉಪಯುಕ್ತ. ಹೌದು ಸ್ನೇಹಿತರೆ, RRB group ಡಿಗೆ ಸಂಬಂಧಿಸಿ ಸಿಲೆಬಸ್ ಎಲ್ಲರೂ GKಗೆ ಸಂಬಂಧಿಸಿದಂತೆ ಡೀಟೇಲ್ಸ್ ನೋಟ್ಸು ಪ್ಲಸ್ ನಿಮಗೆ ಅತಿ ಹೆಚ್ಚು ಬಾರಿ RRB group D, NTPC, LPಯಲ್ಲಿ ಕೇಳಿದ್ರೆ ಮುಖ್ಯವಾದ ಪ್ರಶ್ನೆಗಳು, ರಿಪೀಟೆಡ್ ಕ್ವಶನ್ಸ್ ರೀ, 1000 ಇರ್ತಾವೆ ರೀ, ವಿತ್ ಆನ್ಸರ್ ಇರೋದು. ಅದೇ ರೀತಿ ಸೈನ್ಸ್ಗೆ ಸಂಬಂಧಿಸಿದಂತೆ ಭೌತಶಾಸ್ತ್ರ, ರಸಾಯನಶಾಸ್ತ್ರ, ಜೀವಶಾಸ್ತ್ರ ಡೀಟೇಲ್ಸ್ ನೋಟ್ಸು ಪ್ಲಸ್ ನಿಮಗೆ ಇಂಪಾರ್ಟೆಂಟ್ 1000 ಪ್ರಶ್ನೆಗಳು ವಿತ್ ಆನ್ಸರ್ ಇರ್ತಾವೆ ರೀ. ಮತ್ತು ಅದೇ ರೀತಿ ಮ್ಯಾಥಮೆಟಿಕ್ಸು, ರೀಸನಿಂಗು ಮತ್ತು ಓಲ್ಡ್ ಕ್ವಶನ್ ಪೇಪರು ಮತ್ತು ಕರೆಂಟ್ ಅಫೇರ್ಸ್ ಇವೆಲ್ಲ ಸೇರಿ 300 ರೂಪಾಯಿ ಐತ್ರಿ. ಈಗ ಎಕ್ಸಾಮ್ ಡೇಟ್ ಫಿಕ್ಸ್ ಆದ ಕಾರಣಕ್ಕಾಗಿ ನಮ್ಮ ಚಾನಲ್ ವೀಕ್ಷಕರಿಗೆ ಯೂಸ್ ಆಗಲಿ ಅನ್ನೋ ಕಾರಣಕ್ಕಾಗಿ ಕೇವಲ ಈಗ 300 ರೂಪಾಯಿ ಅಲ್ಲ, 200 ರೂಪಾಯಿ ಅಲ್ಲ, ಕೇವಲ 150 ರೂಪಾಯಿಗಾಗಿ ನೀಡಲಾಗ್ತದೆ. ಆದರೆ ನಮ್ಮ ಚಾನಲಲ್ಲಿ ವಿಡಿಯೋ ನೋಡಿದ ಸ್ಕ್ರೀನ್ಶಾಟ್ ಕಳಿಸಿದ್ರೆ ಮಾತ್ರ 150 ರೂಪಾಯಿಗೆ ನೀಡಲಾಗ್ತದೆ. ಇಂಟ್ರೆಸ್ಟ್ ಇರೋರಿಗೆ ಕೆಳಗಡೆ ಕಾಣೋ ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ ನೀವು ಕೂಡ ನೋಟ್ಸನ್ನು ಪಡೆದುಕೊಳ್ಳಬಹುದು ರೀ. 50% ಡಿಸ್ಕೌಂಟ್ ಐತ್ರಿ. ಇಂಪಾರ್ಟೆಂಟ್ ನೋಟ್ಸು ಪ್ಲಸ್ ನಿಮಗೆ ಡೀಟೇಲ್ಸ್ ನೋಟ್ಸು ಎರಡೂ ಕೂಡ ಕಳಿಸಲಾಗ್ತದೆ. ಕೇವಲ 150 ರೂಪಾಯಲ್ಲಿ ನೀಡಲಾಗ್ತದೆ. ಇಂಟ್ರೆಸ್ಟ್ ಕೆಳಗಡೆ ಕಾಣೋ ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ ನೀವು ಕೂಡ ನೋಟ್ಸನ್ನು ಪಡೆದುಕೊಳ್ಳಬಹುದು.
ಸ್ನೇಹಿತರೆ, ನೀವೇನಾದರೂ RRB group D ಹುದ್ದೆಗಳಿಗೆ ಸಂಬಂಧಿಸಿ ಸ್ಟಡಿ ಮಾಡ್ತಾ ಇರಿ, ನೋಟ್ಸು ತುಂಬ ಉಪಯುಕ್ತ. ಹೌದು ಸ್ನೇಹಿತರೆ, ಸಿಲೆಬಸ್ಸಲ್ಲಿರುವ GKಗೆ ಸಂಬಂಧಿಸಿದಂತೆ ಎಕ್ಸಾಮ್ ಸಮೀಪ ಬಂದಾಗ ಓದಾಕ 1000 ಇಂಪಾರ್ಟೆಂಟ್ ಕ್ವಶನ್ಸು ವಿತ್ ಆನ್ಸರ್, ಬರೀ ಕ್ವಶನ್ಸು ವಿತ್ ಆನ್ಸರ್ ಎಕ್ಸಾಮ್ ಸಮೀಪ ಬಂದಾಗ ಓದಕ್ಕೆ ಯೂಸ್ ಆಗ್ತದೆ. ಮತ್ತು ಡೀಟೇಲ್ಸ್ ನೋಟ್ಸು ಎಕ್ಸಾಮ್ ದೂರ ಇತ್ತಂದ್ರೆ, ನಿಮ್ಮದು 15 ದಿವಸ, 20 ದಿವಸ ಅಥವಾ ಒಂದು ತಿಂಗಳು ದೂರ ಇತ್ತಂದ್ರೆ ಅವಾಗ ಡೀಟೇಲ್ಸ್ ನೋಟ್ಸ್ ಓದಿ, ಅದೇ ರೀತಿ ನೀವು ಇಂಪಾರ್ಟೆಂಟ್ ಕ್ವಶನ್ಸ್ ವಿತ್ ಆನ್ಸರ್ ಓದಿದಂದ್ರೆ ಆರಾಮಾಗಿ ಈ ಸಾರಿ ನೀವು ಎಕ್ಸಾಮನ್ನು ಕ್ರ್ಯಾಕ್ ಮಾಡ್ಕೋಬೋದು ರೀ. ಅದೇ ರೀತಿ ಸೈನ್ಸ್ಗೆ ಸಂಬಂಧಿಸಿದ ಇಂಪಾರ್ಟೆಂಟ್ ಕ್ವಶನ್ಸ್ ವಿತ್ ಆನ್ಸರು ಮತ್ತು ಡೀಟೇಲ್ಸ್ ನೋಟ್ಸು, ಅದೇ ರೀತಿ ಮ್ಯಾಥಮೆಟಿಕ್ಸ್, ರೀಸನಿಂಗ್ಗೆ ಸಂಬಂಧಿಸಿದಂತೆ 70 to 80% syllabus cover ಆಗಿರೋ ಕೈ ಬರೋದು ನೋಟ್ಸು ಮತ್ತು ಓಲ್ಡ್ ಕ್ವಶನ್ ಪೇಪರ್ ಮತ್ತು ಕರೆಂಟ್ ಅಫೇರ್ಸ್ ರೀ. ಕರೆಂಟ್ ಅಫೇರ್ಸ್ ನಿಮಗೆ ಪೂರ್ತಿ ಸೆಪ್ಟೆಂಬರ್ವರೆಗೆ 2024ರಿಂದ ಈ ಸಾರಿ ಅಂದರೆ 2025ರವರೆಗೆ ಸೆಪ್ಟೆಂಬರ್ 24ರವರೆಗೂ 25ರವರೆಗೂ ಕೂಡ ನೀಡಲಾಗ್ತದೆ. ಈ ಸಾರಿ ಕರೆಂಟ್ ಅಫೇರ್ಸ್ದ ಭಾಳ ಕ್ವಶನ್ಸ್ ಬಂದಾವ್ರಿ. ಏನೋ ಮಿಸ್ ಮಾಡಿದ್ರೆ ಕರೆಂಟ್ ಅಫೇರ್ಸ್ ಮಿಕ್ಸ್ ಮಾಡಕ್ಕೆ ಹೋಗ್ಬೇಡ್ರಿ. ಯಾಕಂದ್ರೆ ಇಲ್ಲಿ ಜನವರಿಂದ 2025 ಜನವರಿಯಿಂದ ಸೆಪ್ಟೆಂಬರ್ ಅಥವಾ ಆಗಸ್ಟ್ವರೆಗೆ ಆದರೂ ಕೂಡ ಓದಬೇಕ್ರಿ. ಹೆಚ್ಚಾನೆಚ್ಚು ಪ್ರಶ್ನೆಗಳು 2025ರ ಜನವರಿಯಿಂದ ಆಗಸ್ಟ್ವರೆಗೂ ಬಂದಾವ್ರಿ. ಅವನು ಕೂಡ ನಿಮಗೆ ಎಲ್ಲ ಡೀಟೇಲ್ ಆಗಿ ಕಳಿಸ್ಕೊಡ್ತೀವಿ ರೀ. ಇಂಟ್ರೆಸ್ಟ್ ಕೆಳಗಡೆ ಕಾಣೋ ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ ನೀವು ಕೂಡ ನೋಟ್ಸನ್ನು ಪಡೆದುಕೊಳ್ಳಬಹುದು. ಸ್ನೇಹಿತರೆ, ಮನೆಯಿಂದ ಸಾಕಷ್ಟು ಅಭ್ಯರ್ಥಿಗಳು ಕೇಳಾಕತ್ತಿದ್ರಿ, ನಾವು ಎಕ್ಸಾಮ್ ಏನೋ ಬರ್ಯಾಕೆ ಹೋಗ್ತೀವಿ, ಬಟ್ ಅಲ್ಲಿ ನೆಗೆಟಿವ್ ಮಾರ್ಕ್ಸ್ ಐತೆ ಅಲ್ಲ ಅಂತೇಳಿ. ಸ್ನೇಹಿತರೆ, ನೆಗೆಟಿವ್ ಮಾರ್ಕ್ಸ್ ಇರುತ್ತೆ 1/3. ಅಂದರೆ ನೀವು ಒಟ್ಟಾರೆಯಾಗಿ ಗಳಿಸಿದ ಅಂಕದಲ್ಲಿ ನೀವೇನಾದರೂ ಮೂರು ಈಗ ನಿಮ್ಮದು ಮೂರು ಕ್ವಶನ್ಸ್ ಗೊತ್ತಿಲ್ಲಪ್ಪ, ಅವಕ್ಕೆ ತಪ್ಪು ಉತ್ತರಗಳನ್ನ ನೀಡಿ ಬಂದಿದ್ರೆ ಒಟ್ಟಾರೆಯಾಗಿ ನಿಮ್ಮದು 80 ಆಗಿತ್ತು ತಿಳ್ಕೊರಿ ಸ್ಕೋರು. ಅದ್ರ ನೀವು ಮೂರು ತಪ್ಪು ಹಾಕಿದ್ರಂದ್ರೆ ನಿಮ್ಮದು ಸ್ಕೋರು 80 ಆಗೋದು ಏನಾಗುತ್ತಲ್ಲ, 79 ಆಗುತ್ತೆ. ಮೂರು ತಪ್ಪು ಹಾಕಿದ್ರಂದ್ರೆ ಒಂದು ಅಲ್ಲಿ ನಿಮ್ಮದು ಒಟ್ಟಾರೆಯಾಗಿ ಗಳಿಸಿದ ಅಂಕದಲ್ಲಿ ಹೋಗತ್ರಿ. ಈ ಥರ ಇಲ್ಲಿ ಮೂರು ತಪ್ಪದ ಒಂದು ಒಟ್ಟಾರೆಯಾಗಿ ನೀವು 80 ಹಾಕಿದ್ರಪ್ಪ ಅಂದ್ರೆ ಅದ್ರ ಮೂರು ತಪ್ಪು ಹಾಕಿದ್ರಂದ್ರೆ ನಿಮ್ಮ ಸ್ಕೋರ್ ಬಂದು 79 ಆಗತ್ತೆ ರೀ. ತಿಳಿತಲ್ಲ? ಇನ್ನು ಅದೇ ರೀತಿ ನಾವು ಈ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಪಾಸಿಂಗ್ ಮಾರ್ಕ್ಸ್ ರೀ. ಯಾಕಂದರೆ ಇಲ್ಲಿ ಒಂದೊಂದು ಕೆಟಗರಿಗೆ ಅಂದ್ರೆ ಅದರಲ್ಲೂ SC ST ಆಗಿರ್ಬೋದು, ಅದೇ ರೀತಿ ಇಲ್ಲಿ ಎಕ್ಸ್ ಸರ್ವಿಸ್ ಮ್ಯಾನ್ ಅಭ್ಯರ್ಥಿಗಳು SC ST ಏನಾರ ಅಥವಾ OBC ಇದ್ರಂದ್ರೆ ಅವರು ಜಸ್ಟ್ ಪಾಸ್ ಆದ್ರೆ ಸಾಕ್ರಿ, ಅವ್ರದ್ದು ಸೆಲೆಕ್ಷನ್ ಆಗುತ್ತೆ. ಇಲ್ಲಿ ಪಾಸಿಂಗ್ ಮಾರ್ಕ್ಸ್ ಎಷ್ಟದ ಅಂತ ಅದು ಭಾಳ ಇಂಪಾರ್ಟೆಂಟ್ ರೀ. ಇಲ್ಲಿ ನೋಡ್ಕೋರಿ, ನೀವೇನಾದರೂ ಜನರಲ್ ಕೆಟಗರಿ ಅಭ್ಯರ್ಥಿ ಆಗಿದ್ದಂದ್ರೆ ಪಾಸಿಂಗ್ ಮಾರ್ಕ್ಸ್ ಬಂದು 40% ರೀ. ಅಂದ್ರೆ 40 ಅಂಕ ನಿಮ್ಮದು ಕರೆಕ್ಟ್ ಆಗ್ಬೇಕು ರೀ. ಇನ್ನು ಅದೇ ರೀತಿ EWS ಅಭ್ಯರ್ಥಿಗೆ 40 ಐತ್ರಿ. ಇನ್ನು ಅದೇ ರೀತಿ OBC ಮತ್ತು SC ST ಅಭ್ಯರ್ಥಿಗಳಿಗೆ 30% ಅಂದ್ರೆ ಒಟ್ಟು 30 ಅಂಕಗಳನ್ನ ನೀವು ಸರಿಯಾಗಿ ಉತ್ತರ ಹಾಕಿದ್ರಪ್ಪ ಅಂದ್ರೆ ನಿಮ್ಮ ಕೆಟಗರಿ ಒಳಗೆ ಅಭ್ಯರ್ಥಿಗಳು ಯಾರೂ ಅರ್ಜಿ ಸಲ್ಲಿಸಿಲ್ಲ ಅಂದ್ರೆ ಅಥವಾ ನೀವು ಎಕ್ಸ್ ಸರ್ವಿಸ್ ಮ್ಯಾನ್ ಆಗಿದ್ರ ನಿಮ್ಮದು ಡೈರೆಕ್ಟಾಗಿ ಸೆಲೆಕ್ಷನ್ ಆಗ್ಬೇಕಂದ್ರೆ 30+ ಆದರೂ ಕೂಡ ಆಗಬೇಕ್ರಿ. ಇದು ಎದ್ರಾಗ OBC ಮತ್ತು SC STಗೆ 30+, ಜನರಲ್ ಕೆಟಗರಿ ಮತ್ತು ಅದೇ ರೀತಿ EWS ಅಭ್ಯರ್ಥಿಗಳಿಗೆ 40+ ರೀ. ನೀವು ಸೆಲೆಕ್ಷನ್ ಹಾಕಿರಿ. ಬಟ್ ಈ ಸಾರಿ ಕಾಂಪಿಟೇಷನ್ ಸ್ವಲ್ಪ ಜಾಸ್ತಿ ಐತ್ರಿ. ಮೊದಲು ಯಾವ ರೀತಿ ಇತ್ತಪ್ಪ ಅಂದ್ರೆ ಇಲ್ಲಿ ಯಾವುದೇ ರೀತಿ ಒಂದು ಕೆಟಗರಿಗೆ ನೋಡ್ಕೋರಿ, ST category ಒಳಗೆ 50 ಪೋಸ್ಟ್ ಅದಾವ ರೀ, ಅರ್ಜಿ ಸಲ್ಲಿಸಿದವರು ಕೂಡ 50 ಅದಾರ ರೀ. ಅವಾಗ ಏನು ಮಾಡ್ತಿದ್ರು, ಮೊದಲು 50 ಜನ ಸಲ್ಲಿಸ್ಯಾರ, 50 ಜನಕ್ಕೆ ಕೊಟ್ಬಿಡು ಅಂತೇಳಿ ಜಾಬ್ ಕೊಟ್ಬಿಡ್ತೀರಿ. ಬಟ್ ಈ ಸಾರಿ ಹಂಗಿಲ್ರಿ. ಯಾವ ರೀತಿ ಐತಪ್ಪ ಅಂದ್ರೆ ಇಲ್ಲಿ 50 ಪೋಸ್ಟ್ ಅದಾವು, 50 ಅಭ್ಯರ್ಥಿ ಅರ್ಜಿ ಸಲ್ಲಿಸಿದ್ರು ಕೂಡ ಕೆಟಗರಿ ಎಲ್ಲ ಸೇಮ್ ಐತಿ. ST ಕೆಟಗರಿಯಾಗ ಪೋಸ್ಟ್ 50 ಅದಾವ, ಆದರೂ ಕೂಡ ಇಲ್ಲಿ 50 ಅಭ್ಯರ್ಥಿಗಳು ಅರ್ಜಿ ಸಲ್ಲಿಸಿದ್ರು ಕೂಡ ಅವ್ರದ್ದು ST ಕೆಟಗರಿಗೆ ಮಿನಿಮಮ್ ಎಷ್ಟಪ್ಪ ಅಂದ್ರೆ 30+ ಆದ್ರೆ ಕೂಡ ಅಥವಾ 30 ಆದ್ರೆ ಕೂಡ ಇಲ್ಲಿ ಸೆಲೆಕ್ಷನ್ ಹಾಕಾರ. ಉಳಿತಾವ್ರಿ ಪೋಸ್ಟ್ ಈಗ 49 ಜನ ಏನಾದರೂ 30 ಕಮ್ಮಿ ತೊಗೊಂಡ್ರಿ ಅಥವಾ 30 ತೊಗೊಂಡ್ರು ಅವ್ರನ್ನ ಸೆಲೆಕ್ಷನ್ ಮಾಡ್ಕೋತೀರಿ. ಒಬ್ಬ ಅಭ್ಯರ್ಥಿ 28 27 ತೊಗೊಂಡ್ರೆ ಇಲ್ಲಿ ಪೋಸ್ಟ್ 50 ಇದ್ದರೂ ಕೂಡ, 50 ಅಭ್ಯರ್ಥಿ ಇದ್ದರೂ ಕೂಡ ಆ ಅಭ್ಯರ್ಥಿನ ಹೊರಗಿಡ್ತಾರೆ. ಯಾಕಪ್ಪ ಅಂದ್ರೆ ಅವ ಮಿನಿಮಮ್ ಅಥವಾ ಅರ್ಹತೆ ಸ್ಕೋರ್ ಎಷ್ಟಪ್ಪ ಅಂದ್ರೆ ಇಲ್ಲಿ 30 ಅಂದ್ರೆ ಪಾಸಿಂಗ್ ಸ್ಕೋರ್ ಇಷ್ಟಿದ್ರೆ ಮಾತ್ರ ಇವರು ಎಲಿಜಿಬಲ್ ಅಂತ ಈ ಎಕ್ಸಾಮ್ಗೆ. ಈ ರೀತಿ ರೂಲ್ಸ್ ಐತ್ರಿ ಹೊಸದು. ಅದಕ್ಕಾಗಿ ನೀವೇನಾದರೂ ಸೆಲೆಕ್ಷನ್ ಆಗಲೇಬೇಕಪ್ಪ ಅಂದ್ರೆ ಮಿನಿಮಮ್ ಸ್ಕೋರ್ ಏನಿದೆಯಲ್ಲ ಈ ಸ್ಕೋರ್ ಆದರೂ ಕೂಡ ನೀವು ಇಲ್ಲಿ ತೆಗೆದುಕೊಳ್ಬೇಕು. ನಿಮ್ಮ ಕೆಟಗರಿಯಲ್ಲಿ ಪಾಯಿಂಟ್ ಕಡಿಮೆ ಇತ್ತಂದ್ರೆ ಇದು ಭಾಳ ಈ ಸಾರಿ 2025ರಾಗ ಏನಿಲ್ಲ ಅಭ್ಯರ್ಥಿಗಳು 1 ಕೋಟಿ 8 ಲಕ್ಷ ಅಭ್ಯರ್ಥಿಗಳು ಅರ್ಜಿಯನ್ನು ಸಲ್ಲಿಸ್ಯಾರ. ಸ್ವಲ್ಪ ಕಾಂಪಿಟೇಷನ್ ಜಾಸ್ತಿ ಐತಿ. ಇದು ಎಲ್ಲಿ ಯೂಸ್ ಆಗುತ್ತಪ್ಪ ಅಂದ್ರೆ ಈ ಸಾರಿ ಆಲ್ಮೋಸ್ಟ್ ಎಲ್ಲ ಎಕ್ಸ್ ಸರ್ವಿಸ್ ಮ್ಯಾನ್ ಆಗಿರ್ಬೋದು, ಅದೇ ರೀತಿ ನೀವೇನಾದರೂ ITI ಅಭ್ಯರ್ಥಿಯಾಗಿ ಅಪ್ರೆಂಟಿಸನ್ನು ಮುಗಿಸಿದ ಅಭ್ಯರ್ಥಿಗಳಾಗಿದ್ರಂದ್ರೆ ಅವಾಗಾದರೂ ಕೂಡ ನಿಮ್ಮದು ಸ್ಕೋರು 30+ 40+ ಆದ್ರೆ ಮಾತ್ರ ನೀವು ಇಲ್ಲಿ ಸೆಲೆಕ್ಷನ್ ಹಾಕಿರಿ.
ತಿಳಿತಲ್ಲ? ಮುಂದಿನ ವಿಡಿಯೋದಲ್ಲಿ ಇದಕ್ಕೆ ಸಂಬಂಧಿಸಿದಂತೆ ಈ ಸಾರಿ ನಾರ್ಮಲ್ ಅಭ್ಯರ್ಥಿಗಳಿಗೆ ಅಥವಾ ಕಟಾಪ್ ಎಷ್ಟು ನಿಲ್ಲುತ್ತಂತ, ಇವಲ್ಲಿ ಕಟಾಪ್ ಎಷ್ಟು ನಿಲ್ಬೋದು, ಎಕ್ಸ್ಪೆಕ್ಟೆಡ್ ಕಟಾಪು ಇದು ಬಂದು ಫಿಸಿಕಲ್ಗೆ ಎಷ್ಟು ನಿಲ್ಬೋದು ಅಂತೇಳಿ ಮುಂದೆ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ನಿಮಗೇನಾದರೂ ವಿಡಿಯೋ ಬೇಕಿತ್ತಪ್ಪ ಅಂದ್ರೆ ಪ್ರತಿಯೊಬ್ಬರು ಕೂಡ ಕಮೆಂಟ್ ಮೂಲಕ ಎಸ್ ಅಂತ ಕಮೆಂಟ್ ಹಾಕ್ರಿ, ವಿಡಿಯೋನ ಕೂಡ ಸದ್ಯದಲ್ಲೇ ಮಾಡಿಕೊಡ್ತೀವಿ. ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ವಿಡಿಯೋ. ಸ್ನೇಹಿತರೆ, ನಿಮಗೇನಾದರೂ ಇಂಪಾರ್ಟೆಂಟ್ ಕ್ವಶನ್ಸ್ ವಿತ್ ಆನ್ಸರ್ ಇರೋದು ನೋಟ್ಸ್ ಏನಾದರೂ ಬೇಕಾಗಿತ್ತಂದ್ರೆ 9538151535 ನಂಬರ್ಗೆ WhatsApp ಮುಖಾಂತರ ಮೆಸೇಜ್ ಹಾಕಿ ನೀವು ಕೂಡ ನೋಟ್ಸನ್ನ ಪಡೆದುಕೊಳ್ಳಬಹುದು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಶುಭ ದಿನ.